ಎಲ್ರಿಗೂ ನಮಸ್ಕಾರ, ಭೀಮ ಸಂಸ್ಕೃತಿಗೆ ಸ್ವಾಗತ. ಈ ಹಿಂದೆ ಪ್ರತ್ಯೇಕ ಕೈಲಾಸ ದೇಶವನ್ನು ಸೃಷ್ಟಿ ಮಾಡುತ್ತೇನೆ ಎಂದು ಜಗಜ್ಜಾಹೀರಾಗಿರುವ bidadi ಯ Nithyananda ಸ್ವಾಮಿ ಈಗ ಮತ್ತೊಂದು ವಿವಾದಾತ್ಮಕ ಸ್ವಯಂ ಘೋಷಿತ ದೇವಮಾನವ ಮತ್ತೆ ಹೆಸರು ಮಾಡಲು ಮುಂದಾಗಿದ್ದಾನೆ. ಈ ಹಿಂದೆ ಪ್ರತ್ಯೇಕ ಕೈಲಾಸ ದೇಶವನ್ನು ಸೃಷ್ಟಿ ಮಾಡುತ್ತೇನೆ ಎಂದು ಜಗತ್ತಿಗೆ ತಿಳಿ ಹೇಳಲು ಹೊರಟಿರುವ Nithyananda bidadi ಯಲ್ಲಿ ತನ್ನ ವಿವಾದಾತ್ಮಕ ಕ್ಷೇತ್ರಕ್ಕಿಂತಲೂ ಕೂಡ ಈಗ ಮತ್ತೊಂದು ದೊಡ್ಡ ವಿವಾದಾತ್ಮಕ ಹೆಸರು ಮಾಡಲು ಹೊರಟಿದ್ದಾನೆ. ಎಸ್, ಹೌದು ವೀಕ್ಷಕರೇ, ವಿವಾದಾತ್ಮಕ ಹೇಳಿಕೆಗೆ ಸದಾ ಹೆಸರು ಮಾಡಿರುವ Nithyananda ಅಮೆಜಾನ್ ಕಾಡಿನಲ್ಲಿರುವ ದಕ್ಷಿಣ ಅಮೆರಿಕದ ಬೊಲಿವಿಯಾ ದೇಶದ ಆದಿವಾಸಿಗಳ ಸುಮಾರು ಮೂರು ಸಾವಿರದ ಒಂಬೈನೂರು ಚದುರ ಕಿಲೋಮೀಟರ್ ಭೂಮಿಯನ್ನು ಕಬಳಿಸಲು ಯತ್ನಿಸಿದ್ದಾನೆ. ಆದರೆ ಎಚ್ಚೆತ್ತ ಬೊಲಿವಿಯಾ ಸರ್ಕಾರ ನಿತ್ಯಾನಂದನಿಗೆ ನೋಟಿಸ್ ನೀಡಿದೆ. ಅಂದರೆ Nithyananda ಖರೀದಿಸಲು ಯತ್ನಿಸಿದ್ದ ಜಮೀನಿನ ಗಾತ್ರದಲ್ಲಿ ಸುಮಾರು ಎರಡು ಪಾಯಿಂಟ್ ಆರು ಪಟ್ಟು ಮುಂಬೈನ ಗಾತ್ರಕ್ಕಿಂತ, ಆರು ಪಾಯಿಂಟ್ ಐದು ಪಟ್ಟು ಬೆಂಗಳೂರಿನ ಗಾತ್ರಕ್ಕಿಂತ, ಐದು ಪಾಯಿಂಟ್ ಮೂರು ಪಟ್ಟು ಕೋಲ್ಕತ್ತಾದ ಗಾತ್ರಕ್ಕಿಂತ ಹತ್ತೊಂಬತ್ತು ಪಟ್ಟು ದೊಡ್ಡದಾಗಿದೆ. ಇಂತಹ ವಿಶೇಷವಾದಂತಹ ಜಾಗವನ್ನು Nithyananda ಮತ್ತು ಅವರ ಶಿಷ್ಯರು ಮೊದಲು ಬೊಲಿವಿಯಾದಲ್ಲಿ ಠಿಕಾಣಿ ಹೂಡಿ ಅಲ್ಲಿಯ ಮೂರು ಸಾವಿರದ ಒಂಬೈನೂರು ಚದರ ಕಿಲೋಮೀಟರ್ ಎಕರೆ ಭೂಮಿಯನ್ನು ತಮ್ಮ ಹೆಸರಿಗೆ ನೋಂದಾಯಿಸಿಕೊಂಡಿದ್ದರು ಎಂದು ಈಗ ಆರೋಪ ಕೇಳಿ ಬರುತ್ತಿದೆ. ಆದರೆ ಇದನ್ನು ಅಲ್ಲಿಯ ಸರ್ಕಾರ ವಿರೋಧಿಸಿದೆ. ಅಲ್ಲಿಯ ಸರ್ಕಾರ ಅವರಿಗೆ ನೋಟಿಸ್ ನೀಡುವ ಮೂಲಕ ಅವರಿಗೆ ಶಾಕ್ ನೀಡಿದೆ. Nithyananda ಬೆ ಕೇವಲ ಬೆಂಗಳೂರಿನ ಜನರಿಗೆ ಮೋಸ ಮಾಡಿದಷ್ಟೇ ಅಲ್ಲ, ಅಮೆರಿಕ ದೇಶಗಳಂತಹ ದೊಡ್ಡ ದೊಡ್ಡ ದೇಶಗಳಿಗೂ ಕೂಡ ಬಿಟ್ಟಿಲ್ಲ ಎಂಬುದು ಇದು ನಿದರ್ಶನವಾಗಿದೆ.